ಅಂತ ಸರಳ ಜೀವಿ, ಕಳೆದ 40 ವರ್ಷದಿಂದ ರಾಜಕೀಯ ಜೀವನದಲ್ಲಿ ಸುಮಾರು 8 ಬಾರಿ ಗೆದ್ದು ಸೋಲಿರತಕ್ಕಂಥ ಸರ್ದಾರ್ ಆಗಿರ್ತಕ್ಕಂಥ ನಮ್ಮ ರಾಜ್ಯದ ಸಾರಿಗೆ ಸಚಿವರು, ಆತ್ಮೀಯರು, ನಮ್ಮ ಮಾರ್ಗದರ್ಶಕರು, ಹಿರಿಯರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಆತ್ಮೀಯರು, ಹಿರಿಯರು, ಈ ಒಂದು ಸಮಾರಂಭದ man of the match, man of the series ಆಗಿರ್ತಕ್ಕಂಥ, ಚಪ್ಪಾಳೆ ಹೊಡೀರಪ್ಪ, ನಿಂಬರ ಬಾರಿ ವಕಾಲತ್ ಹಾಕ್ಯಾರ, ರಾಜು ಅಣ್ಣ ಕಾಗೆ ಅವರವರೇ, ಸ್ನೇಹಿತರು, ಜನಪ್ರಿಯ ಶಾಸಕರು, ಆತ್ಮೀಯರಾಗಿರ್ತಕ್ಕಂಥ ಪ್ರಸಾದ್ ಅಬ್ಬಯ್ಯವರವರೇ, ಹಿರಿಯರು, ಆತ್ಮೀಯರು, ಮಾಜಿ ಶಾಸಕರಾಗಿರ್ತಕ್ಕಂಥ BS Patil ಸಾಹೇಬ್ರವ್ರೆ, ಶಾಕೀರ್ ಸನದಿ ಅವರವರೇ, ಪೀರ್ ಸಾಹೇಬ್ರವ್ರೆ, ನಮ್ಮ ಜಿಲ್ಲಾಧ್ಯಕ್ಷ, ನಮ್ಮ ಜಿಲ್ಲಾ DC ಆಗಿರ್ತಕ್ಕಂಥ ದಿವ್ಯಾ ಪ್ರಭು ಅವರೇ, KSRTCಯ MD ಆಗಿರ್ತಕ್ಕಂಥ ಪ್ರಿಯಾಂಕ ಅವರೇ, SP ಆಗಿರ್ತಕ್ಕಂಥ ಗೋಪಾಲ್ ರವರೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತ ಮಿತ್ರರೇ, ವಿಶೇಷವಾಗಿ 27 ವರ್ಷ ಮುಗೀತು, 28ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಕಾಗೇಣ್ಣ ಅವ್ರು ಹೇಳ್ದಂಗೆ ಇವತ್ತು ಈ ಒಂದು NWKSRTC ಮಟ್ಟಕ್ಕೆ ಬೆಳಿಬೇಕಾಗಿದ್ರೆ ಇಲ್ಲಿ ನಾವು ಕುತ್ಕೊಂಡು ನಿಂತ್ಕೊಂಡು ಮಾತಾಡ್ಲಿಕ್ಕೆ ಮುಖಾಂತರ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾನೇನ್ ಜಾಸ್ತಿ ಮಾತನಾಡಕ್ ಹೋಗೋದಿಲ್ಲ, ಯಾಕಂದ್ರೆ ರಾಜು ಕಾಗೆಣ್ಣವರೆಲ್ಲರೂ ಮಾತನಾಡಿದ್ದಾರೆ ನಿಮ್ಮ ಕುಂದುಕೊರತೆಗಳ ಬಗ್ಗೆ. ವಿಶೇಷವಾಗಿ ಈ ಒಂದು ವ್ಯವಸ್ಥೆ ಅಧ್ಯಕ್ಷರಾಗಿದ ನಂತರ ಅವರು ಜವಾಬ್ದಾರಿ ವಹಿಸಿ ಸರ್ಕಾರಕ್ಕೆ ನಿಮ್ಮ ಪರವಾಗಿ ವಕಾಲತ್ತು ಹಾಕೋದ್ರ ಜೊತೆಗೆ ಇವತ್ತು ಸರ್ಕಾರದ ಗಮನವನ್ನು ಕೂಡ ಸೆಳೆದಿದ್ದಾರೆ. ಸಚಿವರು ಕೂಡ ಇಲ್ಲೇ ಇದ್ದಾರೆ. ಬಹುತೇಕ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಈ ಒಂದು ವ್ಯವಸ್ಥೆಗೆ ಬಂದ ನಂತರ ಏನಿತ್ತು ಹಿಂದೆ ಅಂತ ಹೇಳಿ ಇವತ್ತು ಏನಾಗಿದೆ ಅಂತ ಹೇಳಿ ಅವ್ರು ಹೇಳ್ತಾರೆ. ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳಕ್ ಹೋಗೋದಿಲ್ಲ. ಆದ್ರೆ ಕೆಲವು ವಿಷಯಗಳನ್ನ ನಾನು ಇಲ್ಲಿ ಬೆಳಕು ಚೆಲ್ಲಲಿಕ್ಕೆ ಹೋಗ್ತೇನೆ. ಇವತ್ತೇನು ಆಕ್ಸಿಡೆಂಟ್ ಡೆತ್ ಅಂತ ನಾವು ಹೇಳ್ತೀವಿ, ಆನ್ ಡ್ಯೂಟಿನಲ್ಲಿ ಯಾರಿಗೆ ಒಂದು ಅಪಘಾತ ಆದ ಜೀವ ಕಳ್ಕೊಂಡ್ರೆ 1 ಕೋಟಿ ರೂಪಾಯಿ ಕೊಡ್ತಕ್ಕಂತ ಈ ಒಂದೇನು ಪರಿಹಾರ ಇದೆ, ಭಾರತ ದೇಶದಲ್ಲಿ ಎಲ್ಲಿ ಇಲ್ಲ, ಇದ್ರೆ ಕರ್ನಾಟಕದಲ್ಲಿದೆ. ನಮ್ಮ ಸರ್ಕಾರ ರಾಮಲಿಂಗಾರೆಡ್ಡಿ ಸಾಹೇಬರು ಮಾಡಿರ್ತಕ್ಕಂಥದ್ದು, ನಮ್ಮ ರಾಜು ಕಾಗೆಣ್ಣವರು ಮಾಡಿರ್ತಕ್ಕಂಥ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹೆಚ್ಚಾಗಿ ಪ್ರಿಯಾಂಕ್ ಅವರು ಇಲ್ಲೇ ಇದ್ದಾರೆ. ನಮ್ಮ PF ನಲ್ಲಿ ನೀವು ಇವತ್ತು